ಹಂಸಕ್ಕೆ ಹಾಲು ಮತ್ತು ನೀರು ಎರಡೂ ಮಿಕ್ಸ್ ಮಾಡಿ ಅದರ ಮುಂದೆ ಬಟ್ಟಲಲ್ಲಿ ಇಟ್ಟರೆ ಅದು ಹಾಲನ್ನು ಮಾತ್ರ ಕುಡಿಯುತ್ತೆ, ನೀರನ್ನು ಅದರಲ್ಲೇ ಬಿಡುತ್ತೆ. ಅದೇ ರೀತಿ ನಿಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಪುನಸ್ಕಾರವನ್ನು ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ನೋವು, ದುಃಖ, ಸಾಲಬಾಧೆ, ತೊಂದರೆ, ತಾಪತ್ರಯಗಳು, ಆರೋಗ್ಯದ ಸಮಸ್ಯೆಗಳು ಎಲ್ಲವನ್ನು ರಾಘವೇಂದ್ರ ಸ್ವಾಮಿಗಳು ಯಾವ ರೀತಿ ಹಂಸ ಅದನ್ನು ನೀ ಹಾಲನ್ನು ಮಾತ್ರ ಎಳೆದುಕೊಳ್ಳುತ್ತೋ ಅದೇ ರೀತಿ ನಿಮ್ಮ ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕಷ್ಟಗಳನ್ನೆಲ್ಲ ಎಳೆದುಕೊಂಡು ಬಿಡ್ತಾರೆ. ನಾವು ಮೊದಲು ಕೊಡೋದನ್ನು ಕಲಿ, ಆಮಕ ದೇವರ ಹತ್ರ ಬೇಡೋದನ್ನು ನೀವು ಕಲಿಬೇಕಾಗತ್ತೆ.
ಪೂಜ್ಯರ ತೂಗಿರೆ ಗುರು ರಾಘವೇಂದ್ರ.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಾಯರು ಅನುಗ್ರಹ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾರೆ ನಮ್ಮೆಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಆ ಸಮಸ್ಯೆಗಳ ಸಮಸ್ಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನಾವು ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡಿಕೊಂಡು ಸಮಸ್ಯೆಗಳನ್ನು ಈಡೇರಿಸೋಣ ಅಂತೇಳಿ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಏನು ಮಾತಾಡ್ತಿದ್ದೇನಪ್ಪ ಅಂತಂದರೆ, ನಾಳೆ ಗುರುವಾರವಾಗಿದ್ದರಿಂದ ರಾಯರ ವಾರ. ಆದರೆ ಕಾರ್ತಿಕ ಮಾಸದಲ್ಲಿ ನಮ್ಮ ರಾಯ ಗುರುವಾರ ದಿನ ಬಂದಿದ್ದೇ ಆದಲ್ಲಿ ಬಂದಿದೆ. ಆದ್ದರಿಂದ ನಿಮಗೆ ಯಾವುದೇ ರೀತಿ ಆರೋಗ್ಯದ ಸಮಸ್ಯೆ ಆಗಿರಲಿ, ಸಾಲಬಾಧೆ ಸಮಸ್ಯೆ ಆಗಿರಲಿ, ನೋವುಂಟು ಆಗದಿರ ಆಗಿದೆ ಆಗಿರಲಿ, ಅಥವಾ ತೊಂದರೆಗಳು, ತಾಪತ್ರಯಗಳು ನಿಮ್ಮನ್ನು ಬಹಳ ತುಂಬಾ ಕಾಡ್ತಾ ಇದ್ದರೆ ಈ ರೀತಿ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ಎಲ್ಲ ನಾಶ ಅವೆಲ್ಲವೂ ವಿನಾಶವಾಗಿಬಿಡುತ್ತವೆ. ಏನು ಮಾಡಬೇಕಪ್ಪ ಅಂದರೆ, ನಾಳೆ ಗುರುವಾರವಾಗಿದ್ದರಿಂದ ಬ್ರಾಹ್ಮಣ ಮುಹೂರ್ತದಲ್ಲಿ ಮೂರುವರೆಯಿಂದ ನಾಲ್ಕೂವರೆಗೆಲ್ಲ ಪೂಜೆಯನ್ನು ಮುಗಿಸಿಬಿಡ್ರಿ. ಐದು ಐದು ಗಂಟೆ ಇರ್ತೈತಲ್ಲ, ನಾಲ್ಕು ನಾಲ್ಕೂವರೆ ಐದು ಗಂಟೆಗೆಲ್ಲ ಪೂಜೆಯನ್ನು ಮುಗಿಸಿಬಿಡಿ. ಏನು ಮಾಡಬೇಕಪ್ಪ ಅಂದರೆ ತಣ್ಣೀರ ಸ್ನಾನವನ್ನು ಮಾಡಿ. ನಾಳೆ ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿಕೊಂಡು ಭಾಳ ಶುಭ್ರವಾದ ಬಟ್ಟೆಯನ್ನು ತೊಟ್ಟಿ ನೀವು ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಇಡ್ತಕ್ಕಂಥ ಭಾಳ ಸ್ಥಳವನ್ನು ಭಾಳ ಸ್ವಚ್ಛಗೊಳಿಸಿ, ಮನೆಯನ್ನು ಸ್ವಚ್ಛಗೊಳಿಸಿ. ಅದೇ ರೀತಿ ನಾನು ಈ ಪದೇ ಪದೇ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ರಾಘವೇಂದ್ರ ಸ್ವಾಮಿಗಳ ವಿಗ್ರಹವು ಅಂಗೈಕ್ಕಿಂತ ದೊಡ್ಡದಿರಬಾರದು. ಅಂಗೈಯ ಒಳಗಡೆನೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇರಬೇಕು. ಅಂಗೈಕ್ಕಿಂತ ದೊಡ್ಡದಿರಬಾರದು ವಿಗ್ರಹವು, ಮನೆಯಲ್ಲಿ ಇಡಬಾರದು ರಾಘವೇಂದ್ರ ಸ್ವಾಮಿಗಳ ವಿಗ್ರಹವು. ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆ ಮಾಡಬೇಕಾದರೆ ನೀವು ನಾಳೆ ಏನು ಮಾಡಬೇಕಪ್ಪ ಅಂದರೆ ಹಾಲು ಮತ್ತು ಹಾಲನ್ನು ಇದು ಅಭಿಷೇಕ ಮಾಡಬಹುದು, ಮತ್ತು ಇಲ್ಲಾಂದರೆ ತುಪ್ಪದ ಅಭಿಷೇಕವನ್ನು ಮಾಡಬಹುದು. ನಿಮ್ಮ ಇಷ್ಟ ಅದು, ನೀವು ಯಾವ ರೀತಿ ಮಾಡ್ತೀರ ಎಂಬುದು ನಿಮಗೆ ಬಿಟ್ಟಿದ್ದು. ಹಾಲು ಮತ್ತು ತುಪ್ಪ ಎರಡು ಇರ್ತವೆ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕವನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು. ಪೂಜೆ ಆದ ಮೇಲೆ ಆ ಮಾಡಿರ್ತಕ್ಕಂಥ ಅಭಿಷೇಕದ ಹಾಲನ್ನು ಅಥವಾ ನೀವು ಮಾಡಿರ್ತಕ್ಕಂಥ ತುಪ್ಪದ ಅಭಿಷೇಕವನ್ನು ನೀವು ಅದನ್ನು ಸೇವಿಸಬೇಕು. ಸೇವಿಸುವುದರಿಂದ ನಿಮ್ಮಲ್ಲಿರ್ತಕ್ಕಂಥ ತೊಂದರೆ, ತಾಪತ್ರಯಗಳು, ನೋವು, ಕಷ್ಟ ಎಲ್ಲವೂ, ದುಃಖ ಎಲ್ಲವೂ ಆರೋಗ್ಯ ಸಮಸ್ಯೆ ಆಗಿರಲಿ ಎಲ್ಲವೂ ರಾಘವೇಂದ್ರ ಸ್ವಾಮಿಗಳು ವಿನಾಶ ಮಾಡುತ್ತಾರೆ. ಯಾವ ರೀತಿಯಪ್ಪ ಅಂತಂತಂದರೆ ನಿಮ್ಮ ಸಮಸ್ಯೆಗಳು ಒಂದು ಹಂಸ ಇರ್ತದೆ ನೋಡ್ರಿ, ಹಂಸ ಹಂಸಕ್ಕೆ ಹಾಲು ಮತ್ತು ನೀರು ಎರಡೂ ಮಿಕ್ಸ್ ಮಾಡಿ ಅದರ ಮುಂದೆ ಬಟ್ಟಲಲ್ಲಿ ಇಟ್ಟರೆ ಅದು ಹಾಲನ್ನು ಮಾತ್ರ ಕುಡಿಯುತ್ತೆ, ನೀರನ್ನು ಅದರಲ್ಲೇ ಬಿಡುತ್ತೆ. ಅದೇ ರೀತಿ ನಿಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಪುನಸ್ಕಾರವನ್ನು ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ನೋವು, ದುಃಖ, ಸಾಲಬಾಧೆ, ತೊಂದರೆ, ತಾಪತ್ರಯಗಳು, ಆರೋಗ್ಯದ ಸಮಸ್ಯೆಗಳು ಎಲ್ಲವನ್ನು ರಾಘವೇಂದ್ರ ಸ್ವಾಮಿಗಳು ಯಾವ ರೀತಿ ಹಂಸ ಅದನ್ನು ನೀ ಹಾಲನ್ನು ಮಾತ್ರ ಎಳೆದುಕೊಳ್ಳುತ್ತೋ ಅದೇ ರೀತಿ ನಿಮ್ಮ ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕಷ್ಟಗಳನ್ನೆಲ್ಲ ಎಳೆದುಕೊಂಡು ಬಿಡ್ತಾರೆ. ನಿಮಗೆ ಒಳ್ಳೆ ತುಂಬ ಸುಂದರವಾದ ಜೀವನವನ್ನು ರೂಪಿಸಿಕೊಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ನಾಳೆ ಕಾರ್ತಿಕ ಮಾಸವಾಗಿದ್ದರಿಂದ ಸ್ವಾತಿ ನಕ್ಷತ್ರದಲ್ಲಿ ನರಸಿಂಹ ದೇವರು ಇರ್ತಾರೆ, ರೋಹಿಣಿ ನಕ್ಷತ್ರದಲ್ಲಿ ಕೃಷ್ಣ ದೇವರು ಇರ್ತಾರೆ, ಅದೇ ರೀತಿ ಮೃಗಶಿರ ನಕ್ಷತ್ರದಲ್ಲಿ ಶ್ರೀಮದ್ ರಾಘವೇಂದ್ರ ಪ್ರಭುಗಳು ಇರ್ತಾರೆ, ಅದೇ ರೀತಿ ಪುನರ್ವಸು ನಕ್ಷತ್ರದಲ್ಲಿ ರಾಮದೇವರು ಇರ್ತಾರೆ, ಮತ್ತು ಮೂಲ ನಕ್ಷತ್ರದಲ್ಲಿ ಶ್ರೀ ಶಾರದಾ ದೇವರು ಇರ್ತಾರೆ. ಈ ನಕ್ಷತ್ರಗಳು ಇದ್ದರಿಂದ ನಾಳೆ ನೀವು ಒಳ್ಳೆಯ ದಿನ ನೀವು ಪೂಜೆ ಮಾಡಬೇಕಾದ್ರೆ ನೀವು ಭಾಳ ತುಂಬ ವಿನಯದಿಂದ, ಸರಳೆಯಿಂದ, ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆ ಆಗಿರಲಿ, ನಿಮಗೆ ತೊಂದರೆ ತಾಪತ್ರಗಳು ಎಲ್ಲ ಸಮಸ್ಯೆಗಳು ವಿನಾಶವಾಗಿಬಿಡುತ್ತೆ. ನಾಳೆ ಬ್ರಾಹ್ಮಣ ಮುಹೂರ್ತದಲ್ಲಿ ಈ ಪೂಜೆಯನ್ನು ನೀವು ಖಂಡಿತವಾಗಿ ಮಾಡಿ. ನಿಮ್ಮ ಸಮಸ್ಯೆಗಳು ಇದ್ದರೆ ನೀವು ಮಾಡಿ ಎಲ್ಲವನ್ನು ವಿನಾಶಗೊಳ್ತವೆ. ಆದ್ದರಿಂದ ಈ ರಾಘವೇಂದ್ರ ಸ್ವಾಮಿಗಳು ಇದನ್ನು ಇನ್ನೊಂದು ಮಾಡಬೇಕು ನೀವು. ಏನಪ್ಪ ಅಂತಂದರೆ ದಾನ ಧರ್ಮವನ್ನು ನೀವು ನಾಳೆ ಮಾಡಬೇಕು. ಇನ್ನೊಂದು ಮಾಡಿ ಏನಪ್ಪ ಅಂತಂತಂದರೆ ದೀಪವನ್ನು ಅಥವಾ ವಸ್ತ್ರಗಳನ್ನು ದಾನವಾಗಿ ಕೊಡಿ. ನೀವು ನಿಮ್ಮ ಕೈಲಾದಷ್ಟು ದಾನವನ್ನು, ವಸ್ತ್ರವನ್ನು ಅಥವಾ ದೀಪವನ್ನು ಕೈಲಾದಷ್ಟು ಕೊಡಿ. ಏಕಪ್ಪ ಅಂದರೆ ನಿರ್ಗತಿಕರಿಗೆ ದಾನವನ್ನು ಮಾಡೋದನ್ನು ಕೊಡಿ, ಕಲಿ ಫಸ್ಟು. ಹ್ಞೂ ಮೊದಲು ನಾವು ಕ ಕೊಡೋದನ್ನು ಕಲಿಬೇಕು. ಆಗ ದೇವರು ನಮಗೆ ಕೊಡೋದನ್ನು ಕ ಕೊಡೋದ ಕಲಿತಾನೆ ನಮಗೆ. ನಾವು ಎಲ್ಲವನ್ನು ನಮ್ಮ ತಲೆಯನ್ನು ಇಟ್ಟುಕೊಂಡರೆ ಇನ್ನು ನಮಗೆ ಯಾಕೆ ದೇವರು ಕೊಡ್ತಾನೆ ಹೇಳ್ರಿ? ಹಾಂ, ನಾವು ಮೊದಲು ಕದ ಕಷ್ಟದಲ್ಲಿದ್ದವರಿಗೆ ಸಹಾಯದಲ್ಲಿ ಯಾವುದೇ ರೀತಿ ಹಣ ಸಹಾಯ ಆಗಿರಲಿ, ಧನ ಇದು ಒಂದು ಅನ್ನದಾನ ಆಗಿರಲಿ, ನಿಮ್ಮ ಕೈಲಾದಷ್ಟು ಅವರಿಗೆ ನಿರ್ಗತಿಕರಿಗೆ ದಾನವನ್ನು ಕೊಟ್ಟಾಗ ದೇವರು ನಮಗೆ ಕೊಡೋಕೆ ಕೊಡಬೇಕಂತೇಳಿ ಮನಸ್ಸು ಮಾಡ್ತಾನೆ. ನಾವು ಯಾವುದನ್ನು ಕೊಡಲಿದ್ದರೆ ದೇವರು ನಮಗೆ ಯಾಕೆ ಕೊಡ್ತಾನೆ ಹೇಳಿ? ಹಾಂ, ನಾವು ಮೊದಲು ಕೊಡೋದನ್ನು ಕಲಿ, ಆಮಕ ದೇವ್ರ ಹತ್ರ ಬೇಡೋದನ್ನು ನೀನು ಕಲಿಬೇಕಾಗತ್ತೆ. ಮೊದಲು ಕೊಡೋದನ್ನು ಕಟ್ಟ ಕೊಟ್ಟಾಗ ಮಾತ್ರ ನೀವು ದೇವರ ಹತ್ರ ಬೇಡೋದನ್ನು ಕಲಿಬೇಕು ನೀವು. ಹಾಂ, ನೀವು ಕೊಡೋದೇನು ಕೊಟ್ಟಿಲ್ಲ ಅಂತಂದ್ರೆ ದೇವ್ರ ಹತ್ರ ಯಾಕೆ ಕೇಳಬೇಕು ಹೇಳು? ಆದ್ದರಿಂದ ಮೊದಲು ದಾನವನ್ನು ಮಾಡಿ, ಒಳ್ಳೆಯ ದಾನ, ಅನ್ನದಾನ, ವಿದ್ಯಾದಾನ, ಶ್ರೇಷ್ಠ ದಾನಗಳು ಇವೆಲ್ಲವೂ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.